ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಶ್ರೀಶಂಕರ ಮಠದ ಶಾರದಾಂಬೆಗೆ ಏಳನೇ ವರ್ಷದ ಸಂಭ್ರಮ. ಧಾರ್ಮಿಕತೆ ಜೊತೆಗೆ ಸಾಮಾಜಿಕ ಕಾರ್ಯಕ್ಕೆ ಬದ್ಧ ನಾರಾಯಣರಾವ್ ವೈದ್ಯ ಗಂಗಾವತಿ ನಗರದ ಶಾರದಾ ನಗರದಲ್ಲಿರುವ ಶ್ರೀ ಶಂಕರ ಮಠ ಹಾಗೂ ಶ್ರೀ ಶಾರದಾ ದೇವಿಯ ಏಳನೇ ವರ್ಷದ ಪ್ರತಿಷ್ಠಾಪನಾ ದಿನಾಚರಣೆಯನ್ನು ಸೋಮವಾರದಂದು ಶ್ರದ್ಧೆ ಭಕ್ತಿಯಿಂದ ಆಚರಿಸಲಾಯಿತು. ಬೆಳಿಗ್ಗೆ ಶ್ರೀ ಶಾರದಾ ದೇವಿ ಸೇರಿದಂತೆ ಪರಿವಾರ ದೇವರುಗಳಿಗೆ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಶಾರದಾ ಶಂಕರ ಭಕ್ತ ಮಂಡಳಿ, ವಿಜಯಧ್ವಜ ಭಜನಾ ಮಂಡಳಿ, ಸೌಂದರ್ಯ ಲಹರಿ ಭಗಿನಿಯರ ಬಳಗ ಸೇರಿದಂತೆ ಇತರೆ ಭಜನಾ ಮಂಡಳಿಯ ಸದಸ್ಯರುಗಳಿಂದ ಲಲಿತಾ ಸಹಸ್ರನಾಮ ಪಾರಾಯಣ, ಕುಂಕುಮಾರ್ಚನೆ, ಅಷ್ಟೋತ್ತರ ಪಾರಾಯಣ, ಭಜನೆ ಸೇರಿದಂತೆ ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಬಳಿಕ ಜರುಗಿದ ಧರ್ಮಸಭೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ನಡೆಸುವುದರ ಮೂಲಕ ಐದು ಜನ ಮಹಿಳೆಯರಿಗೆ ಶ್ರೀಮಠದಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಸಮಾರಂಭವನ್ನು ಉದ್ದೇಶಿಸಿ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಶೃಂಗೇರಿಯ ಉಭಯ ಜಗದ್ಗುರುಗಳಿಂದ ಪ್ರತಿಷ್ಠಾಪನೆಗೊಂಡ ಶ್ರೀ ಶಾರದಾಂಬ ದೇವಿಗೆ ಸರ್ವ ಸಮಾಜ ಬಾಂಧವರ ಸಹಕಾರದಿಂದ ಕಾರ್ಮಿಕತೆ ಹಾಗೂ ಸಮಾಜ ಯುವ ಕಾರ್ಯಗಳನ್ನು ಮುನ್ನಡೆಸಿಕೊಂಡು ಬರಲಾಗುತ್ತದೆ. ಶೃಂಗೇರಿಯ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳ ಸುವರ್ಣ ಮಹೋತ್ಸವ ಸಂಭ್ರಮದ ಅಡಿಯಲ್ಲಿ ಮತ್ತಷ್ಟು ಸೇವಾ ಕಾರ್ಯಗಳನ್ನು ಹಂತ ಹಂತವಾಗಿ ನಡೆಸಲಾಗುವುದೆಂದು ತಿಳಿಸಿದ ಅವರು, ಸುಖಿ ಸಮಾಜ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ಮಹತ್ವದ್ದಾಗಿದ್ದು, ಶಿಕ್ಷಣ, ಗುಣಮಟ್ಟದ ಸಂಸ್ಕಾರ ಹಾಗೂ ಸನಾತನದ ಸಂಸ್ಕೃತಿ ಉಳಿಸಿ ಬೆಳೆಸುವಲ್ಲಿ ಮುಂದಾಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರು, ವಿವಿಧ ಸಮಾಜಗಳ ಮುಖಂಡರು ಪಾಲ್ಗೊಂಡಿದ್ದರು.
ನಮಃ. ಓಂ ಮೂಲಾಧಾರೇಂದ್ರಿಯಾಯ ನಮಃ. ಓಂ ಬ್ರಹ್ಮಗ್ರಂಥಿ ವಿಭೇದಿನೇ ನಮಃ. ಓಂ ಮಣಿಪೂರಾಂತರ್ಗತಾಯ ನಮಃ. ಓಂ ವಿಷ್ಣುಗ್ರಂಥಿ ವಿಭೇದಿನೇ ನಮಃ. ಓಂ ಆಜ್ಞಾಚಕ್ರಾಂತರಸ್ಥಾಯ ನಮಃ. ಓಂ ರುದ್ರಗ್ರಂಥಿ ವಿಭೇದಿನೇ ನಮಃ. ಓಂ ಸಹಸ್ರಾರಾಂಬುಜಾಭಿವಾಯ ನಮಃ. ಓಂ ಸುಧಾಸಾರಾವೀಕ್ಷಿಣೇ ನಮಃ. ಓಂ ಕಪಿಲತಾ ಸಂರಕ್ಷೇ ನಮಃ. ಓಂ ಷಟ್ಚಕ್ರೋಪರಿಸಂಸ್ಥಿತಾಯ ನಮಃ. ಓಂ ಮಹಾಸಿದ್ಧೇ ನಮಃ. ಓಂ ಕುಂಡಲಿನ್ಯೇ ನಮಃ. ಓಂ ವಿಸರ್ವಚಿತ್ತಜಸ್ಯೇ ನಮಃ. ಓಂ ಭವಾನ್ಯೇ ನಮಃ. ಓಂ ಪಾಪನಾಗಮ್ಯಾಯ ನಮಃ. ಓಂ ಪಾಪಾರಣ್ಯತಾರಿಕಾಯ ನಮಃ. ಓಂ ಭದ್ರಪ್ರಿಯಾಯ ನಮಃ. ಓಂ ಭದ್ರಮೂರ್ತೆ ನಮಃ. ಓಂ ಭಕ್ತ ಸೌಭಾಗ್ಯದಾಯಿನೇ ನಮಃ. ಓಂ ಭಕ್ತಿಪ್ರಿಯಾಯ ನಮಃ. ಓಂ ಭಕ್ತಿಗಮ್ಯಾಯ ನಮಃ. ಓಂ ಭಕ್ತಿವಶ್ಯಾಯ ನಮಃ. ಓಂ ಭಯಾಪಹಾಯ ನಮಃ. ಓಂ ಶಾಂಭವ್ಯೇ ನಮಃ. ಓಂ ಶಂಕರಾರಾಧ್ಯಾಯ ನಮಃ. ಓಂ ಶರ್ವಾಣ್ಯೇ ನಮಃ. ಓಂ ಶರ್ವದಾಯಿನೇ ನಮಃ. ಓಂ ಶಾಂಕವ್ಯೇ ನಮಃ. ಓಂ ಶ್ರೀಕರ್ಯೇ ನಮಃ. ಓಂ ಸಾಧ್ಯೇ ನಮಃ. ಓಂ ಶರಚ್ಛೇದವಾಹನಾಯ ನಮಃ. ಓಂ ಶಾಪವರ್ಯೇ ನಮಃ. ಓಂ ಶಾಂತಿ ನಮಃ. ಓಂ ನಿರಾಕಾರಾಯ ನಮಃ. ಓಂ ನಿರಂಜನಾಯ ನಮಃ. ಓಂ ನಿರ್ಲೇಪಾಯ ನಮಃ. ಓಂ ನಿರ್ಮಲಾಯ ನಮಃ. ಓಂ ನಿತ್ಯಾಯ ನಮಃ. ಓಂ ನಿರಾಕಾರಾಯ ನಮಃ. ಓಂ ನಿರಾಕುಲಾಯ ನಮಃ. ಓಂ ನಿರ್ಗುಣಾಯ ನಮಃ. ಓಂ ನಿಷ್ಕಲಾಯ ನಮಃ. ಓಂ ಶಾಂತಾಯ ನಮಃ. ಓಂ ನಿಷ್ಕಾಮಾಯ ನಮಃ. ಓಂ ನಿರ್ಮಮವಾಯ ನಮಃ. ಓಂ ನಿತ್ಯಮುಕ್ತಾಯ ನಮಃ. ಓಂ ನಿರ್ವಿಕಾರಾಯ ನಮಃ. ಓಂ ನಿಷ್ಪ್ರಪಂಚಾಯ ನಮಃ. ಓಂ ನಿರಾಶ್ರಯಾಯ ನಮಃ. ಓಂ ನಿತ್ಯಶುದ್ಧಾಯ ನಮಃ. ಓಂ ನಿತ್ಯಶುದ್ಧಾಯ ನಮಃ. ಓಂ ನಿರವಧ್ಯಾಯ ನಮಃ. ಓಂ ನಿರಂತರಾಯ ನಮಃ. ಓಂ ನಿಷ್ಕಾರಣಾಯ ನಮಃ. ಓಂ ನಿಷ್ಕಲಂಕಾಯ ನಮಃ. ಓಂ ನಿರುಪಾಧಯೇ ನಮಃ. ಓಂ ನಿರೀಶ್ವರಾಯ ನಮಃ. ಓಂ ನೀರಾಗಾಯ ನಮಃ. ಓಂ ರಾಗಮತನ್ಯೇ ನಮಃ. ಓಂ ನಿರ್ಮಲಾಯ ನಮಃ. ಓಂ ಮದನಾಶಿನ್ಯೇ ನಮಃ. ಓಂ ನಿಶ್ಚಿಂತಕಾಯ ನಮಃ. ಓಂ ನಿರಹಂಕಾರಾಯ ನಮಃ. ಓಂ ಸರ್ವಾರುಣಾಯ ನಮಃ. ಓಂ ಅನವನ್ಯಾಯ ನಮಃ. ಓಂ ಸರ್ವಾಭರಣಭೂಷಿತಾಯ ನಮಃ. ಓಂ ಶಿವಕಾಮೇಶ್ವರಂಗಸ್ಥಾಯ ನಮಃ. ಓಂ ಶಿವಾಯ ನಮಃ. ಓಂ ಸ್ವಾಧೀನವಲ್ಲಭಾಯ ನಮಃ. ಓಂ ಸುಮೇರುಮುದ್ರಶೃಂಗಸ್ಥಾಯ ನಮಃ. ಓಂ ಶ್ರೀಮನ್ನಗರನಾಯಿಕಾಯ ನಮಃ. ಓಂ ಚಿಂತಾಮಣಿಕಾಂತಸ್ಥಾಯ ನಮಃ. ಓಂ ಪಂಚಬ್ರಹ್ಮಾಸನಾಸ್ಥಿತಾಯ ನಮಃ. ಓಂ ಮಹಾಪದ್ಮಾಟವೀ ಸಂಸ್ಥಾಯ ನಮಃ. ಓಂ ಕದಂಬವನವಾಸಿನ್ಯೇ ನಮಃ. ಓಂ ಸುಧಾಸಾಗರಮಧ್ಯಸ್ಥಾಯ ನಮಃ. ಓಂ ಕಾಮಾಕ್ಷೇ ನಮಃ. ಓಂ ಕಾಮವಾಹಿನ್ಯೇ ನಮಃ. ಓಂ ದೇವರ್ಷಿಗಣಸಂಗಸ್ತೂಯಮಾನಾಥವೈಭವಾಯ ನಮಃ. ಓಂ ಭಂಡಾಸುರವಧೋದ್ಯುಕ್ತಶಕ್ತಿಸೇನಾಸಂಯುತಾಯ ನಮಃ. ಓಂ ಸಂಪತ್ಕರೇ ಸಮಾರೂಢ ಸಿಂಧೂರವ್ರಜಸೇವಿತಾಯ ನಮಃ. ಓಂ ಆಶ್ವಾರೂಢಾಧಿಷ್ಠಾತ ಶಾಸ್ತ್ರಬೋಧಿಪುರವಿದಾಯ ನಮಃ. ಓಂ ಚಕ್ರರಾಧಾರಥಾರೂಢ ಸರ್ವಾಯುಧ ಪ್ರಸ್ತುತಾಯ ನಮಃ. ಓಂ ಗೆ ಚಕ್ರರಥಾರೂಢ ಮಂತ್ರಿಣಿ ಪರಿಸೇವಿತಾಯ ನಮಃ. ಓಂ ಗಿರಿಚಕ್ರರಥಾರೂಢ ದಂಡನಾಥ ಪ್ರಸ್ತುತಾಯ ನಮಃ. ಓಂ ಜ್ವಾಲಾಮಾಲಿಕಾಕ್ಷಿ ಪ್ರಾಕಾರಮಧ್ಯಾಯ ನಮಃ. ಓಂ ಭಂಡದೈವದೋದ್ಯುಕ್ತ ಶಕ್ತಿ ವಿಗ್ರಹಸ್ಥಿತಾಯ ನಮಃ. ಓಂ ನಿತ್ಯತಾರಾಸಮಾತ್ಮೋತ ನಿರೀಕ್ಷ ನಮಃ. ಓಂ ಭಂಡಮುಖಾರೋದ್ಯುಕ್ತ ಬಾಲಾವಿಗ್ರಹದಶಾಯ ನಮಃ. ಓಂ ಮಂತ್ರಿಣ್ಯಂಬಾಲಿತಾಯ ನಮಃ. ಓಂ ವಿಶ್ವಪ್ರಾಣಹರಣ ವಾರಾಯಿ ನಿತ್ಯನಂತಾಯ ನಮಃ. ಓಂ ಕಾಮೇಶ್ವರ ಮುಖಾಲೋಕ ಶ್ರೀ ಗಣೇಶ್ವರಾಯ ನಮಃ. ಓಂ ಮಹಾಗಣೇಶ ಭಿನ್ನ ವಿಘ್ನೇಂದ್ರ ಪರಸ್ಥಿತಾಯ ನಮಃ. ಓಂ ಭಂಡಾಸುರೇಂದ್ರ ಶಸ್ತ್ರ ಪ್ರತ್ಯಕ್ಷ ವರ್ಷಿಣ್ಯೇ ನಮಃ. ಓಂ ಕರಾಂಗತ್ರಿಪುತ್ಪನ್ನಾನುರಾಗತೆ ನಮಃ. ಓಂ ಮಹಾಮಾಹಿಪಾರ್ಥಾಗ್ನಿ ನಿರ್ದಗ್ಧಾಸುರ ಸೈನಿಕಾಯ ನಮಃ. ಓಂ ಕಾಮೇಶ್ವರಾಸುರನಿರ್ದಗ್ಧ ಭಂಡಾಸುರಾಸುರಕಾಯ ನಮಃ. ಓಂ ಬ್ರಹ್ಮೋಪೇಂದ್ರ ಮಹೇಂದ್ರಾದಿ.
ಮಾಡಿದ್ದೀವಿ. ಕಾಕತಾಳೀಯವಾಗಿ ಹೋದ ವರ್ಷ ಎಂಟನೇ ತಾರೀಕಿಗೆ ನಮ್ಮ ವಾರ್ಷಿಕೋತ್ಸವ ಬಂದಿತ್ತು. ಈ ಸಾರಿ ಎರಡು ದಿವಸ ತಡವಾಗಿ ಬಂದಿದೆ. ಆದ್ರೂ ಗುರುಗಳು ಮಾತೆಯರು ಸಹೋದರಿಯರು ಅಂತಂದ್ರೆ ಅತ್ಯಂತ ಪ್ರೀತಿ ಇರೋದ್ರಿಂದ ಇವತ್ತು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ನಾವು ನಿಮ್ಮೆಲ್ಲರ ಪರವಾಗಿ ಸನ್ಮಾನ ಮಾಡಬೇಕಂತ ಅಂದ್ಕೊಂಡಿವಿ. ದಯವಿಟ್ಟು ನಮಗೆ ಅವಕಾಶ ಮಾಡಿಕೊಡ್ರಿ.
ಪ್ರಥಮವಾಗಿ ನಿಮಗೆಲ್ಲ ನವರಾತ್ರಿ ಉತ್ಸವದಲ್ಲಿ ಲಲಿತಾ ಸಹಸ್ರನಾಮದ ಕುಂಕುಮಾರ್ಚನೆ ನಮ್ಮ ಮಾಡುತ್ತಿರುವ ಭೀಮಸೇನ ಭಟ್ ಸಿಂದಗಿ ಅವರು ನಿಮಗೆಲ್ಲ ಪರಿಚಿತರು ಇದ್ದಾರೆ. ನಿಮ್ಮ ಜೊತೆಗೆ ಅವರು ಕೂಡ ನೀರಿನಂತೆ ಹೊಂದ್ಕೊಂಡು ಹೋಗಿದ್ದಾರೆ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅವರು ಕುಂಕುಮಾರ್ಚನೆಯ ಅನ್ನು ಹೇಳ್ಕೊಡ್ತಾ ಇದ್ದಾರೆ. ಸುಯೋಗವೆಂಬಂತೆ ಇವತ್ತು ಅವರ ಶ್ರೀಮತಿ ಶೈಲಜಾ ಭೀಮಸೇನ್ ಬಸವಣ್ಣ ಸಕಾರ ಭಟ್ರು ಮೊಮ್ಮಗಳು ಕೂಡ ಹೌದು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.